ಮನೆ ಕಟ್ಟಿ ನೋಡು ಅಂದರೆ ಮದುವೆ ಮಾಡಿ ನೋಡು ಅಂತಾರಲ್ಲ, ದುಡ್ಡು ಬೇಡವಾ? ದುಡ್ಡೆಲ್ಲಿಂದ ತರೋಣ? ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊತೀನಿ. ಆ್ಯಂಡ್ ನಾನು ಕೂಡ ಆರಾಮಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಆಗಿರೋರೆಲ್ರಿಗೂ ಕೂಡ thank you ಅಂತ ಹೇಳ್ತಾ welcome back to my channel. ಇವತ್ತಿಂದು ನಾರ್ಮಲ್ ವ್ಲಾಗ್ ಅಂತ ಅಂದ್ಕೊಂಡಿದ್ದೀನಿ. ಏನು ತಮ್ಲೈನ್ ಕೊಡ್ತೀನಿ ಅನ್ನೋದು ನನಗೆ ನಿಜ ಗೊತ್ತಿಲ್ಲ. ರೈಟ್ ನಾವು ಈಗ ಟೈಮ್ ಬಂದು ಟೆನ್ ಟ್ವೆಂಟಿ ಸಮಥಿಂಗ್ ಏನೋ, ಟೆನ್ ಓ ಕ್ಲಾಕ್ ಅಂದ್ಕೊಳ್ಳಿ. ಅದೊಂದು ಹದಿನೈದು ನಿಮಿಷ ಫಾಸ್ಟ್ ಇದೆ ಅಂತ ಅಂದ್ಕೊಂಡ್ರೆ ಗೌರಿ ಹಬ್ಬ ಬರ್ತಾ ಇದೆ ಬರ್ತಾ ಇದೆ ಮೀನ್ಸ್ ಆಲ್ರೆಡಿ ಇನ್ನೊಂದು ವೀಕ್ ಇದೆ ಅಷ್ಟೇ, ಓಕೆನಾ? ಈಗ ನಾನು ನಾರ್ಮಲಾಗಿ ಕ್ಲೀನಿಂಗ್ ಗೀನಿಂಗ್ ಅದು ಇದು ಎಲ್ಲ ಮಾಡ್ತಾ ಇದ್ದಾರೆ. ನಾನು ಸ್ವಲ್ಪ ನನ್ನ ವಾರ್ಡ್ರೋಫ್ನ ಕ್ಲೀನ್ ಮಾಡ್ಕೋಬೇಕಿತ್ತು. ಸೊ ಅದನ್ನು ಇವತ್ತು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ರೂಮ್ ಹೆಂಗಿದೆ ಏನೋ ಅದೆಲ್ಲ ನಾನು ಮಾಡೋಕ್ಕಾಗಲ್ಲ, ಯಾಕೆಂದರೆ ನಮ್ಮ ಮನೆ ತುಂಬ ಬರೀ ಐಟಮೇ ಇರುತ್ತೆ, ಓಕೆನಾ? ಈಗ ನೋಡಿ, ಇಲ್ಲೂ ಸಿಕ್ಸಿದ್ದೀನಿ, ಇಲ್ಲೂ ಸಿಕ್ಸಿದ್ದೀನಿ, ಎಲ್ಲ ಕಡೆನೂ ಸಿಕ್ಸಿರೋದೆ ತೊಗೊಂಡು ತೊಗೊಂಡು ತೊಗೊಂಡು. ಇದು ನನ್ನ ವಾರ್ಡ್ರೂಫು. ಈಗ ನಾನು ಓಪನ್ ಮಾಡ್ತೀನಿ, ಹೆದ್ರುಕೋಬೇಡಿ. ಈ ರೀತಿ ಇದೆ ನನ್ನ ವಾರ್ಡ್ರೂಫ್ ಅವತಾರ. ಇಷ್ಟು ಇದ್ರೂ ಗಾಯ್ಸ್, ಸೀರಿಯಸ್ಲಿ ನನ್ನ ಹತ್ರ ಬಟ್ಟೆನೇ ಇಲ್ಲ ಅಂತ ಹೇಳ್ತಾ ಇರ್ತೀವಿ. ಸದ್ಯಕ್ಕೀಗ ಇದನ್ನು ಕ್ಲೀನ್ ಮಾಡಬೇಕು. ಸೊ ಎಲ್ಲ ಬಟ್ಟೆನೂ ತೆಗ್ದು ಈಚೆ ಹಾಕ್ಬಿಟ್ಟು ಏನು ಮಾಡ್ತೀನಿ ಏನು ನೋಡೋಣ. ನಾನು ತಿಳ್ಕೊಂಡಿರೋ ಹಾಗೆ ಹುಡುಗಿರಿಗೆ ಎಷ್ಟು ಜೊತೆ ಬಟ್ಟೆ ಇದ್ರೂ ಸಾಲಲ್ಲ, ಬೇಕು ಅಂತಲೇ ಅನ್ನಿಸ್ತಾ ಇರುತ್ತೆ. ನನಗೆ ಇಷ್ಟಿದ್ರೂ ಏನೋ ಮಿಸ್ ಇದೆ ಅಲ್ಲ, ಇನ್ನೂ ಏನೋ ಬೇಕು ಅಂತ ಅನಿಸುತ್ತಲ್ಲ, ಹಾಗೆ ಹುಡುಗಿರಿಗೆ ಬಟ್ಟೆ ಕೊಡಿಸಿ ಖುಷಿ ಆಯ್ತಾರೆ.
ಏನೇ?
ಹೊಡೀತು.
ಯಾವುದು? ನಿಧಾನಕ್ಕೆ ಮಾಡೆ.
ದೇವ್ರೆ, ಇಷ್ಟಿದೆ ಗೈಸ್ ನನ್ನ ಹತ್ರ ಬಟ್ಟೆ. ಇಷ್ಟಿದ್ರೂ ಅಯ್ಯೋ ಈ ಫಂಕ್ಷನ್ಗಿಲ್ಲ ಆ ಫಂಕ್ಷನ್ಗಿಲ್ಲ ಅಂತ ತಗೋತಾನೆ ಇರ್ತೀನಿ. ಜಸ್ಟ್ ಇದು ರ್ಯಾಂಡಮ್ ಆಗಿ ತೆಗ್ದಿರೋಂಥದ್ದು. ಈ ಕವರ್ಗಳ ಥರ ಏನು ಇಟ್ಟಿದ್ದೀನಿ ಅದು ಓಪನೇ ಮಾಡಿಲ್ಲ ಇನ್ನೂ, ಸ್ಟಿಲ್ ಹಾಗೆ ಇಟ್ಟಿದ್ದೀನಿ. ಅದೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿಬಿಡ್ತೀನಿ. ಕ್ಲೀನ್ ಮಾಡಿ ಜೋಡಿಸ್ಬಿಟ್ಟು ಆಮೇಲೆ ಹೇಗಿದೆ ಅಂತ ತೋರಿಸ್ತೀನಿ, ಹೆಂಗೆ ಜೋಡಿಸಿದ್ದೀನಿ ಅಂತ. ಅಯ್ಯೋ ದೇವ್ರೆ. ಯಾ, ಫೈನಲಿ ಆಗಿದೆ. I think ಇವಾಗ ಒಂಥರ ಓಕೆ ಅಂತ ಅನಿಸುತ್ತೆ. ಫೈನಲಿ ಇದು ಬಂದು ನನ್ನ ಡೈಲಿ ವೇರ್ಸು. ಇದು ಸ್ಯಾರಿ, ಇದೆಲ್ಲ ಸ್ಟ್ರಗ್ಗು ಆ ಥರದ್ದು ಇಲ್ಲಿ ಇಟ್ಟಿದ್ದೀನಿ. ಇದು ಓಪನ್ ಮಾಡಿಲ್ಲ, ಫಸ್ಟ್ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ಅಷ್ಟೇ. ಆ ಬಾಕ್ಸ್ ಹಂಗೆ ಇದೆ. Then ಇದೆಲ್ಲ ನನ್ನ ಆಫೀಸ್ ವೇರ್ಸ್ ಅಂದರೆ ತಪ್ಪಾಗಲ್ಲ. ಸೊ ಇದು ಕಂಪ್ಲೀಟ್ ಚೂಡಿದಾರ್, ಜೀನ್ಸ್ ಅದು ಇಲ್ಲಿದೆ. ಕೆಳಗಡೆ ಸಲ್ವಾರ್ಸ್ ಇದೆ, ಅದನ್ನು ಓಪನ್ ಮಾಡೋದಕ್ಕೆ ಹೋಗಿಲ್ಲ, ಕರೆಂಟ್ ಹೊರ್ಟೋಯ್ತು. ಸೊ ನೀಟಾಗಿ ತೋರಿಸೋದಕ್ಕಾಗ್ತಾ ಇಲ್ಲ, ಸಾರಿ. ಸ್ನಾನ ಆಯಿತು, ಊಟನೂ ಆಯಿತು, ಮತ್ತು ಬಟ್ಟೆ ವಾಷಿಂಗ್ ಕೆಲಸನೂ ಮುಗ್ದಿದೆ ಆಲ್ಮೋಸ್ಟ್ ಎಲ್ಲ ಆಗಿದೆ. ಅಡುಗೆ ಮನೆ ಗೌರಿ ಹಬ್ಬಕ್ಕೆ ಎಲ್ಲ ಪಾತ್ರೆನೂ ವಾಶ್ ಮಾಡಬೇಕು. ಸದ್ಯಕ್ಕೆ ಇವಾಗೆಲ್ಲ ಗುಡ್ಡೆ ಹಾಕ್ಕೊಂಡು ವಾಶ್ ಮಾಡಿ ಆಮೇಲೆ ಮೇಲ್ಗಡೆ ಹತ್ತಿ ಜೋಡಿಸ್ಬೇಕಾಗುತ್ತೆ. ಸುಸ್ತಾಗ್ತೈತೆ. ಯಾವಾಗಲೂ ಏನಪ್ಪ ಮನೇಲಿ ಕೆಲಸಗಳೇ ಇರ್ತವೆ ಅಂತ ಅನ್ನಿಸ್ತೈತೆ. ಫೈನಲಿ ಗೈಸ್, ಎಷ್ಟು ಪಾತ್ರೆಗಳು ಅಂದರೆ ಇಷ್ಟನ್ನು ವಾಶ್ ಮಾಡಿ ಇವಾಗ ಎತ್ತಿಟ್ಟ ಎತ್ತಿಡಬೇಕೀಗ. ಇದು ಇದು ಅಲ್ಲಿ ಜೋಡಿಸಿರೋದು ಎಲ್ಲನೂ ಎತ್ತಿಡಬೇಕು. ಸ್ವಲ್ಪ ಇವಾಗ ನಮ್ಮಮ್ಮ ಬ್ರೇಕ್ ಕೊಟ್ಟಿದ್ದಾರೆ, ಬ್ರೇಕ್ ತಗೊಳ್ಳಿ ಅಂತ. ಅದರ ಮಧ್ಯದಲ್ಲಿ ಇವು ಮಿಯೋ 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 ಅಂತಿರ್ತವೆ. ಯಾರೋ ಒಬ್ಬರು ಏನು ಬರೀ ಕೆಲಸದ್ದೇ ವೀಡಿಯೋ ಮಾಡಿ ಹಾಕ್ತಿರಲ್ಲ ಅಂತ ಕೇಳಿ ಕೇಳಿದರು. ಅದಕ್ಕೆ ನಾನು ಏನು ಹೇಳಲಿ, ಸಿಗೋದೊಂದು ಸಂಡೇ, ಅದರಲ್ಲಿ ಹಬ್ಬಗಳೇ ಬರ್ತಾ ಇದ್ದಾವೆ ಇತ್ತೀಚೆಗೆ ಜಾಸ್ತಿ. ಕೆಲಸಗಳು ಮಾಡಲೇಬೇಕಲ್ವ, ಸುಮ್ಮನೆ ಯಾರು ಕೂತಿ ಇವಾಗ ನಮ್ಮ ಮನೇಲಿ ಸುಮ್ಮನೆ ಕೂತಿದ್ರೆ ಯಾರು ಬಂದು ಕೆಲಸ ಮಾಡಿಕೊಡ್ತಾರೆ? ಯಾರಾದರೂ ಬಂದು ಮಾಡಿಕೊಡ್ತಾರಾ? ಯಾರೂ ಇಲ್ಲ, ನಾವೇ ಮಾಡ್ಕೋಬೇಕು. ವ್ಲಾಗ್ಸು ಮಾಡಬೇಕು, ಕಂಟೆಂಟು ಬೇಕು. ದಿನ ಈಚೆ ಹೋಗಿ ವ್ಲಾಗ್ ಮಾಡೋದಕ್ಕೆ ದುಡ್ಡು ಬೇಡವಾ? ದುಡ್ಡೆಲ್ಲಿಂದ ತರೋಣ ಅಲ್ವಾ? ಈ ಕಡೆ ಪರ್ಚೇಸ್ ವ್ಲಾಗ್ ಮಾಡಬೇಕು, ಇಲ್ಲ ಶಾಪಿಂಗ್ ವ್ಲಾಗ್ ಮಾಡಬೇಕು, ಇಲ್ಲ ಈಚೆ ಸುತ್ತಾಡೋದು ಮಾಡಬೇಕು, ಏನಾದರೂ ಒಂದು ಮಾಡಲೇಬೇಕು ಆ್ಯಕ್ಟಿವಾಗಿರಬೇಕು ಅಂತಂದರೆ. ಸೊ ನಾನು ನಾರ್ಮಲ್ ರೊಟೀನ್ ಹೇಗಿರುತ್ತೆ ಮನೇಲಿ, ಸೊ ಅದನ್ನೇ ಮಾಡ್ತಾಯಿದ್ದೀನಿ. ಹೊಸ್ದಾಗಿ ಮಾಡಬೇಕು ಏನಾದರೂ, ಈಚೆ ಏನಾದರೂ ಹೋದರೆ ಮಾಡ್ಬೋದು, ಬಟ್ ನಾನು ಎಲ್ಲೂ ಹೋಗ್ತಾನೆ ಇಲ್ವಲ್ಲ, ಮನೆಯಲ್ಲೇ ಇರ್ತಾಯಿದ್ದೀನಿ. ಸೊ ನೋಡೋದ ಇನ್ನು ಮುಂದ್ಗಡೆ ಮುಂದೆ ಸಾರಿ ಮುಂದೆ ಹೆಂಗೆ ಏನಾದರೂ ಈಚೆ ಏನಾದರೂ ಹೋದರೆ ಆ ರೀತಿ ಏನಾದರೂ ವ್ಲಾಗ್ಸ್ ಇದೆ ಮಾಡ್ತೀನಿ. ಬಟ್ ಸದ್ಯಕ್ಕೆ ಇದು ಲಾಸ್ಟ್ ಅನಿಸುತ್ತೆ ಮನೆಯದು ಮಾಡೋದು. ಏಕೆ ಅಂತಂದರೆ ನೆಕ್ಸ್ಟು ಈ ಹಬ್ಬಕ್ಕೆ ಕ್ಲೀನಿಂಗ್ ಮಾಡಿಬಿಟ್ರೆ ಇನ್ನು ನಾವು ಯಾವ ಹಬ್ಬಕ್ಕೂ ಮಾಡೋಕ್ಕೋಗಲ್ಲ, ಇನ್ನು ನೆಕ್ಸ್ಟ್ ಇಯರೇನೆ. ಯಾಕೆ ಅಂದರೆ ನೆಕ್ಸ್ಟು ಮಾಲೆ ಅಮಾವಾಸ್ಯೆಗೂ ನಾವೇನು ಕ್ಲೀನ್ ಮಾಡಲ್ಲ, ಇವಾಗಲೇ ಎಲ್ಲ ಮಾಡಿರ್ತೀವಲ್ಲ, ಸೊ ಅದು ಮ್ಯಾನೇಜಬಲ್ ಆಗುತ್ತೆ ಅಷ್ಟೆ. ನಮ್ಮಮ್ಮ ಕಿಟಕಿ ಕ್ಲೀನ್ ಮಾಡ್ತಾಯಿದ್ದಾರೆ ಗೈಸ್, ಫುಲ್.
ಬಟ್ಟೆ ವಾಶ್ ಮಾಡಿದ್ದೆಲ್ಲ ತೊಗೊಬಂದು ಡಂಪ್ ಮಾಡಿದ್ದೀವಿ. ಎಲ್ಲ ಕ್ಲೀನ್ ಮಾಡಿ ಮಡಚಿಟ್ಟು ಎತ್ತಿಡಬೇಕು. ಸೊ ಪೂಜೆ ಒಂದು ಪೆಂಡಿಂಗ್ ಇದೆ, ಪೂಜೆ ಮಾಡಬೇಕು. ಸುಸ್ತಾಗ್ತೈತೆ ಎಲ್ಲ ಕೆಲಸ ಮಾಡಿ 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 ಮಾಡಿ. ಮನೆ ಕಟ್ಟಿ ನೋಡು ಅಂದರೆ ಮದುವೆ ಮಾಡಿ ನೋಡು ಅಂತಾರಲ್ಲ ಹಾಗೆ, ಮನೆ ಕ್ಲೀನ್ ಮಾಡಿ ನೋಡು ಅಂದರೆ ಅಂತ ಹೇಳ್ಬೇಕಾಗುತ್ತೆ ಅಂತ ಅನ್ನಿಸ್ತೈತೆ. ಇನ್ನೊಂದು ಹೊಸ ವಿಷಯ ಏನಂದರೆ, ನಮ್ಮ ಮನೇಲಿ ಇವಾಗ ಐದು ಬೆಕ್ಕು ಇಲ್ಲ ಗೈಸ್. ಟೋಟಲಾಗಿ I think ಎಂಟು ಬೆಕ್ಕು ಆಗಿದೆ. ಹೆಂಗೆ ಅಂದರೆ, ಹೊಸ ಬೆಕ್ಕು ನಮ್ಮ ಬೆಕ್ಕು ಮರಿ ಹಾಕಿದೆ. ಕಾಣಿಸ್ತಿದ್ಯಾ? ಝೂಮ್ ಮಾಡಲಾ? ಸಿ, ಅಲ್ಲಿ ಒಂದು ಚಿಕ್ಕ ಪಾಪುಗೆ ಅದು ಹಾಲು ಕುಡಿಸ್ತಾ ಇದೆ. ಟೋಟಲ್ ಮೂರು ಮತ್ತೆ ಮರಿ ಹಾಕಿದೆ. ಯಾವ ಖುಷಿಗೆ ಮರಿ ಹಾಕ್ತಿದ್ದಾವೆ ಅನ್ನೋದೇ ನಂಗೆ ಗೊತ್ತಾಯ್ತಾ ಇಲ್ಲ. ಹೆಂಗೆ ಹೆಂಗೆ ನೋಡ್ತಾನೆ ಅಂದರೆ ಅಯ್ಯಪ್ಪ, ಕಣ್ಣು ಬಿಟ್ಟರೆ ಸಾಕು ಭಯ ಆಗುತ್ತೆ. ನಮ್ಮದು ನಾರ್ಮಲ್ ಕೆಂಚಿ ಇದಾನಲ್ಲ, ಅವನು ಅಷ್ಟು ಅವ್ನಿಗೆ ಗೊತ್ತು ನಾವು ನಾವು ಹೆಂಗೆ ಇರಬೇಕು ಏನು ಅನ್ನೋದು ಅವ್ನು ತುಂಬ ಚೆನ್ನಾಗಿ ತಿಳ್ಕೊಂಬಿಟ್ಟವನೆ. ಇನ್ನು ಮಿಕ್ಕಿದವೆಲ್ಲ ಐಲ್ ಪೈಲ್ಗಳ ಥರ ಸೈಲೆಂಟಾಗಿ ಇರೋದೇ ಇಲ್ಲ. ಏನೋ ನಮ್ಮ ಪುಣ್ಯ, ಸೈಲೆಂಟಾಗಿ ಕೂತಿದ್ದಾವೆ ಇವೆರಡು ಮೂರು. ಇಲ್ಲೊಂದಿದೆ ನೋಡಿ. ಯಾರಿಗಾದ್ರೂ ಬೆಕ್ಕು ಬೇಕು ಅಂದರೆ ಹೇಳಿ. ಮತ್ತು ಇನ್ಯಾರೋ ಹೇಳಿದ್ರು ಏನು ಮನೆ ಆ ಥರ ಇದೆ ಅಂತ. ಈ ಮನೆ ಕಟ್ಟಿ ಹತ್ತು ವರ್ಷ, ಲೆವೆನ್ ಟ್ವೆಲ್ ಇಯರ್ಸ್ ಆಗಿದೆ ಆಲ್ಮೋಸ್ಟ್. ಯಾ ಹ್ಞೂ ಟ್ವೆಲ್ ಇಯರ್ಸ್ ಆಗಿದೆ. ಆವಾಗ ಹಿಂಗೆ ಇದ್ದಿದ್ದು. ನಮ್ಮ ಪಪ್ಪ ಇಲ್ಲಿ ಖಾಲಿ ಜಾಗ ಬಿಟ್ಬಿಟ್ಟು ಇಲ್ಲಿ ಮನೆ ಕಟ್ಟಿದ್ರು. ನಾವು ಮೇಲ್ಗಡೆ ಎರಡು ರೂಮ್ ಎಕ್ಸ್ಟ್ರಾ ಹಾಕ್ಕೊಂಡ್ವಿ. ಬಟ್ ಕ್ಲೀನ್ ಮಾಡಿಸ್ಬೇಕು ನೀಟಾಗಿ. ಸಾಲ್ತಾ ಇಲ್ಲ ಮನೆ ನಮಗಿನ್ನು. ಕಂಪ್ಲೀಟ್ ಆಗಿದೆ, ಪೂಜೆನೂ ಮಾಡಿದ್ದೀನಿ. ಸೊ ಇವತ್ತಿಂದು ಇಷ್ಟೇ. ಈಗ ಸದ್ಯಕ್ಕೆ ವಾಕಿಂಗ್ ಟೈಮ್. ವಾಕ್ ಮಾಡಿ ಒಂದು ನಾಲ್ಕು ರೌಂಡು ಓಡಾಡಿಬಿಟ್ಟು ಮನೆಗೆ ಹೋಗಿ ಮಲ್ಕೋತೀನಿ. ನಮ್ಮ ಅಮ್ಮನೂ ನನ್ನ ಜೊತೆ ವಾಕ್ ಮಾಡ್ತಾಯಿದ್ದಾರೆ. ನಾನು ಸ್ವಲ್ಪ ಸೋಂಬೇರಿ, ನಮ್ಮಮ್ಮ ರೆಗ್ಯುಲರಾಗಿ ವಾಕ್ ಮಾಡ್ತಿದ್ದಾರೆ ಈಗೀಗ. ಥರವು ಇವು ಇವು ಇವಾಗ ಹೆಂಗೆ ಹೊಡಿತವೆ ಅಂದರೆ, ಅಯ್ಯೋ ಹಾಂ, ಅಲ್ಲೊಂದು ಇವನೊಬ್ಬ ಮಿಸ್ ಆಗಿಬಿಟ್ಟಿದ್ದ. ಈಗ ಇವನು ಬಂದ. ಮೂರು ದಿನ ಆಗಿದೆ ಬಂದು, ಮನೆಗೆ ಬಂದಿಲ್ಲ. ಹಾಂ, ಮೂತಿ ಮಾತ್ರ ಫುಲ್ಲು ಗಾಯ ಮಾಡ್ಕೊಂಬಂದವನೆ. ನಾವು ಇವನಿಗೆ ಟಿಂಚೆಲ್ಲ ಹಾಕಿ ಎಲ್ಲ ಹುಷಾರು ಮಾಡೋದು. ಯಾವುದ್ಯಾವುದೋ ಮನೆ ಹತ್ರ ಹೋಗ್ಬಿಟ್ಟು ಜಗಳ ಮಾಡ್ಕೊಂಡು ಬೇರೆ ನಾಯಿಗಳ ಜೊತೆ ಕಿತ್ತಾಡ್ಕೊಂಡು ಹೊಡೆದಾಡ್ಕೊಂಡು ಬರ್ತಾನೆ ಮೂತಿ ಹಿಂಗೆ ಮಾಡಿಕೊಂಡು. ನಿನ್ನೆ ನಾನು ವ್ಲಾಗ್ ಎಂಡ್ ಮಾಡೋದೇ ಮರ್ತೋಗ್ಬಿಟ್ಟೆ ಗೈಸ್. ಸೊ ಅದಕ್ಕೆ ನಾನು ಇವಾಗ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಆಫೀಸ್ ಒಳಗಡೆ ಹೋಗಬೇಕು. ಸೊ ಇವತ್ತಿಂದ ಇಷ್ಟ ಆಗಿತ್ತು. ಹೋಪ್ you all ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಬಾಯ್.